ಹಾಯ್ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಒಂದು ಸಿಂಪಲ್ ಆದ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಈಗ ಕುಕ್ಕರಲ್ಲಿ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ ಸ್ವಲ್ಪ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಸ್ಪೈಸಸನ್ನು ತೊಗೊಂಡಿದ್ದೀನಿ ಟೊಮೆಟೊ ಬಾತಿಗೆ. ಒಂದು 6 ಲವಂಗ, 2 ತುಂಡು ಚಕ್ಕೆ, ಒಂದು ಮರಾಠ ಮೊಗ್ಗು, ಮತ್ತು 2 ಏಲಕ್ಕಿ, ಸ್ವಲ್ಪ ಕಲ್ಲು ಹೂವು, ಹಾಗೆ ಒಂದು 3 ಇದು ಚಕ್ರ ಮೊಗ್ಗು ದಳ ತೊಗೊಂಡಿದ್ದೀನಿ ಒಂದು 3. ಸೊ ಇದನ್ನು ಹಾಕ್ತಾ ಇದ್ದೀನಿ. 2 ಮೀಡಿಯಮ್ ಸೈಜು ಈರುಳ್ಳಿ ಹೆಚ್ಚಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ 3 ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಒಂದು ಅರ್ಧ ತುಂಡು ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ ಗಡ್ಡೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಹೀಗೆ ತರಿ ತರಿ ಪೇಸ್ಟ್ ಮಾಡಿದ್ದೀನಿ. ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಇವಾಗ ಸಣ್ಣಗೆ ಹೆಚ್ಕೊಂಡಿರೋ ಪುದೀನ, ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೆ, ಅದನ್ನು ಸಣ್ಣಗೆ ಹೆಚ್ಚಿ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ನಾನು ಹೈ ಫ್ಲೇಮ್ ಇಟ್ಟಿದ್ದೀನಿ. ಇವಾಗ ಮಿಕ್ಸ್ ಮಾಡಿದ್ದಾಗಿದೆ, ಅದು ಸ್ವಲ್ಪ ಮಾಗ್ಲಿ ಪುದೀನ. ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ. ಈರುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿದ್ನಲ್ಲ ಅದೆಲ್ಲ, ಆಮೇಲೆ ಶುಂಠಿದು ಹಸಿ ವಾಸನೆ ಹೋಗಿದೆ. ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ. ನಾನು 4 ದೊಡ್ಡದು ಟೊಮೆಟೊ ತೊಗೊಂಡಿದ್ದೀನಿ. ಸೊ ಅದನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಸಣ್ಣಗೆ ಹೆಚ್ಚಬೋದಾಗಿತ್ತು. ಸೊ ಮಾತಾಡ್ತಾ ಮಾತಾಡ್ತಾ ನಾನು ಟೊಮೆಟೊ ಸ್ವಲ್ಪ ದೊಡ್ಡಗೆ ಹೆಚ್ಚಿಬಿಟ್ಟೆ. ನೀವು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಳ್ಳಿ, ಯಾಕಂದರೆ ಟೊಮೆಟೊ ಹಣ್ಣು ಇದರಲ್ಲಿ ಚೆನ್ನಾಗಿ ಮಾಗಬೇಕಿದು, ಗ್ರೇವಿ ಥರ ಆಗಬೇಕಿದು. 1 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಮತ್ತೆ ಹಾಕ್ತೀನಿ. ಇವಾಗ ಟೊಮೆಟೊ ಬೇಯೋಕಷ್ಟೇ ನಾನು ಉಪ್ಪು ಹಾಕಿದ್ದೀನಿ. ಮಿಕ್ಸ್ ಮಾಡ್ತೀನಿ. ಇವಾಗ ಈ ಟೊಮೆಟೊ ನೀರು ಬಿಟ್ಕೋಬೇಕು. ಅಲ್ಲಿವರೆಗೂ ಸ್ವಲ್ಪ ನಾನು ಸಿಮ್ಮಲ್ಲಿ ಬೇಯಿಸ್ತೀನಿ. ಉರಿ ಜಾಸ್ತಿ ಇದ್ದರೆ ನೀರೆಲ್ಲ ಹಿಂಗೋಗತ್ತೆ, ಟೊಮೆಟೊ ನೀರು ಬಿಟ್ಕೊಳ್ಳೋದಿಲ್ಲ ನೀರು. ಈಗ ಫ್ಲೇಮ್ ನಾನು ಕಡಿಮೆ ಮಾಡ್ತೀನಿ. ಇಷ್ಟೊತ್ತು ಹೈ ಫ್ಲೇಮಲ್ಲಿ ಇಟ್ಟಿದ್ದೆ, ಸೊ ಇವಾಗ ಕಡಿಮೆ ಮಾಡ್ತಾ ಇದ್ದೀನಿ. ಸೊ ಬಟಾಣಿ ಹಾಕ್ತಾ ಇದ್ದೀನಿ.
ಈ ಬಟಾಣಿ ಹಾಕೋಕೆ ನಿಜವಾಗ್ಲೂ ಇವತ್ತು ನನಗೆ ಬೇಜಾರಾಗ್ತಾ ಇದೆ. ಸೊ ಹಾಗಾಗಿ ಬಟಾಣಿನ ನಾನು ಜಾಸ್ತಿ ಝೂಮಲ್ಲಿ ತೋರಿಸ್ಲಿಲ್ಲ ಫ್ರೆಂಡ್ಸ್. ಸೊ ನನಗೆ ಯಾಕೋ ಈ ಥರ ಬಟಾಣಿ ತರ್ಸೋದು ಬೇಡ, ಹಾಕೋದು ಬೇಡ, ತಿನ್ನೋದು ಬೇಡ ಅಂತ ಅನ್ನಿಸ್ತು ಇವತ್ತು. ಫ್ರೆಂಡ್ಸ್ ನೋಡಿ ಇವಾಗ ಹೇಗಾಗಿದೆ ಅಂತ ಹೇಳಿ. ಹೀಗೆ ನೀರು ನೋಡಿ, ನೀರು ಬಿಟ್ಕೊಂಡಿದೆ, ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ ನೀರು ಹೀಗೆ ಟೊಮೆಟೊ ನೀರು ಬಿಡಬೇಕು, ಆ ಥರ ಬೇಯಬೇಕಿದು. ಇವಾಗ ಇದು ಬೆಂದಿದೆ ಇವಾಗ ಚೆನ್ನಾಗೆ. ಈಗ ಫ್ಲೇಮ್ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. 2 ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. 3 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಫಸ್ಟ್ಗೆ ನಾನು. ಇವಾಗ ಒಂದು 2 ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ. ಸೊ ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ನಷ್ಟು ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನು. ನೋಡಿ ಹಿಂಗಾಗಿದೆ, ಚೆನ್ನಾಗಿ ಬೆಂದಿದೆ ಇದು ಫ್ರೆಂಡ್ಸ್. ಇವಾಗ ಅರ್ಧ ಗಂಟೆ ಮುಂಚೆ ಅಕ್ಕಿನ ನಾನು ತೊಳೆದಿಟ್ಟಿದ್ದೆ ಈ ಗ್ಲಾಸಲ್ಲಿ ನೋಡಿ. ಸೊ ಈ ಗ್ಲಾಸಲ್ಲಿ 2 ಲೋಟ ಅಕ್ಕಿ ತೊಳೆದಿಟ್ಟಿದ್ದೆ ನಾನು. ಅದನ್ನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಕಾಣಿಸ್ತಾ ಇದೆ ಅಲ್ವಾ? ಮಿಕ್ಸ್ ಮಾಡೋಣ. ಸ್ವಲ್ಪ ತೆಂಗಿನಕಾಯಿ, ಜಾಸ್ತಿ ಇಲ್ಲ ನೋಡಿ, ಇಷ್ಟೇ ಇಷ್ಟು ತೆಂಗಿನಕಾಯಿನ ತರಿ ತರಿಯಾಗಿ ರುಬ್ಬಿ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದನ್ನ ಇವಾಗ ಮಿಕ್ಸ್ ಮಾಡೋಣ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ತೆಂಗಿನಕಾಯಿ ರುಬ್ಬಿದ್ನಲ್ಲ ಅದಕ್ಕೆ ನೀರು ಹಾಕಿ ಇದು 1 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಇವಾಗ 1, 2, 3, 1 ಲೋಟಕ್ಕೆ 2 ಲೋಟ ನೀರು ಬೇಕು. ಯಾಕಂದರೆ ಆ ಟೊಮೆಟೊ ನೀರು ಬಿಟ್ಕೊಂಡಿತ್ತಲ್ವ, ಸೊ ಹಾಗಾಗಿ ಒಂದು 3/4 ಕಪ್ಪಿನಷ್ಟು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕ್ತಾ ಇಲ್ಲ, 3/4 ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ 3 3/4 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಟೊಮೆಟೊ ನೀರು ಬಿಟ್ಕೊಂಡಿದೆ ಅದು ಬೇಯುವಾಗ. ಆಮೇಲೆ ಅಕ್ಕಿ ನಾನು ಹಾಕಿದ್ನಲ್ಲ ಅದರಲ್ಲಿ ತುಂಬ ಫುಲ್ಲು ನೀರು ಬಸ್ತು ಹಾಕಿಲ್ಲ, ಸ್ವಲ್ಪ ಹಾಗೆ ಬಿಟ್ಟು ಹಾಕಿದ್ದೆ. ಹಾಗಾಗಿ 3 3/4 ಲೋಟ ನೀರು ಹಾಕ್ಕೊಂಡಿದ್ದೀನಿ 2 ಲೋಟ ಅಕ್ಕಿಗೆ. ಸೊ ಇದೇ ಲೋಟದಲ್ಲಿ ನಾನು ಅಕ್ಕಿ ಹಾಕ್ಕೊಂಡಿದ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಆವಾಗಲೇ ಈರುಳ್ಳಿ ಟೊಮೆಟೊ ಬೇಯೋಕ್ಕೆ 1 ಸ್ಪೂನ್ ಹಾಕಿದ್ದೆ, ಇವಾಗ 1 ಸ್ಪೂನ್ ಹಾಕ್ತಾ ಇದ್ದೀನಿ. ಮತ್ತು ಇಷ್ಟು ಹಾಕ್ತಿದ್ದೀನಿ, ಒಂದು ಅರ್ಧ 3/4 ಸ್ಪೂನಷ್ಟು, ಒಂದು 2 3/4 ಸ್ಪೂನ್ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಕುದೀಲಿ, ಮತ್ತು ಉಪ್ಪು ನೋಡಿಕೊಂಡು ಹಾಕೋಣ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಒಂದು ಕುದಿ ಬಂದಾಗ ನಾವು ಕುಕ್ಕರ್ ಮುಚ್ಚಳವನ್ನು ಮುಚ್ಚೋಣ. ಫ್ರೆಂಡ್ಸ್ ಇವಾಗ ಕುದೀತಾ ಇದೆ, ನೋಡೋಣ. ಹಾ, ಕುದೀತಾ ಇದೆ ನೋಡಿ, ಸಖತ್ತಾಗಿ ಕುದೀತಾ ಇದೆ. ಇವಾಗ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಉಪ್ಪು ಸಾಕಬೇಕಾ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ಉಪ್ಪು, ಖಾರ, ಟೊಮೆಟೊ ಹುಳಿ ಅಬ್ಬಾ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಈ ಕುದೀತಾ ಇದೆಯಲ್ಲ, ಸೊ ಈ ಹಂತಕ್ಕೆ ಬಂದಾಗ ನಾವು ಇನ್ನೊಂದ್ಸಲ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳವನ್ನು ನಾವು ಹೀಗೆ ಮುಚ್ಚಬೇಕಾಗತ್ತೆ ಹೀಗೆ, ಯಾಕಂದರೆ ಅದು ತಳ ಹಿಡಿಯೋಲ್ಲ ಅಂತ. ಎರಡು ವಿಷಲ್ಲಿಗೆ ನಾನು ಕೂಗಿಸ್ತಾ ಇದ್ದೀನಿ ಇದನ್ನು. ಫ್ರೆಂಡ್ಸ್, ಇವಾಗ ಇದು ವಿಷಲ್ ಬಿಟ್ಟಿದೆ. ನಾನು 2 ವಿಷಲಿಗೆ ಕೂಗಿಸ್ಕೊಂಡಿದ್ದೆ. ಸೊ ನೋಡೋಣ ಓಪನ್ ಮಾಡಿ ಹೇಗಾಗಿದೆ ಅಂತ. ಟ್ಯಾನ್ ಟಡಾಂಗ್. ನೋಡಿ ಹೇಗಾಗಿದೆ ಟೊಮೆಟೊ ಬಾತು, ಸೂಪರಾಗಿ ಆಗಿದೆ ಫ್ರೆಂಡ್ಸ್. ನೋಡಿ ಅಲ್ವಾ, ನೀರು ಕರೆಕ್ಟಾಗಿ ಆಗಿದೆ, ಮೆತ್ತಗಾಗಿಲ್ಲ ಏನಿಲ್ಲ. ಸೊ ಪರ್ಫೆಕ್ಟಾಗಿ ಆಗಿದೆ. ವಾವ್, ನೋಡಿ ಫ್ರೆಂಡ್ಸ್, ಆಹಾ ಹಾ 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 ಹಾ, ಈ ಥರ ಟೊಮೆಟೊ ಬಾತು ಬಿಸಿ ಬಿಸಿಯಾಗಿ ತಟ್ಟೆಗೆ ಹಾಕ್ಕೊಂಡು ತಿಂತಾ ಇದ್ರೆ ಈ ಚಳಿಗೆ ಈ ಥಂಡಿಗೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಮಿಕ್ಸ್ ಮಾಡಿ ತಟ್ಟೆಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದೆ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಉದ್ರುದ್ರುದ್ರುದ್ರಾಗಾಗಿದೆ ನೋಡಿದ್ರಾ? ವಾವ್, ಸದ್ಯ ನೀರೆಲ್ಲ ಏನು ಜಾಸ್ತಿನೇ ಆಗಿಲ್ಲ, ಸಖತ್ತಾಗಿ ಆಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಟೊಮೆಟೊ ಬಾತ್ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸ್ವಲ್ಪ ಮೇಲೆ ಹೀಗೆ ತುಪ್ಪ ಹಾಕ್ಕೊಂಡು ತಿನ್ನೋಣ, ಸಾಕು. ಜಾಸ್ತಿ ತುಪ್ಪ ಆದರೆ ಚೆನ್ನಾಗಿರಲ್ಲ. ಸೊ ಅದರಲ್ಲೇ ನಾನು ಅಕ್ಕಿ ಹಾಕಿದ್ನಲ್ಲ ಅವಾಗೆ ಹಾಕ್ಬೋದಾಗಿತ್ತು, ಬಟ್ ನನಗೆ ಎಲ್ಲ ಕುಕ್ಕರಿಗೆ ಅಂಟ್ಕೊಂಡ್ಬಿಡುತ್ತಲ್ಲ, ಅದಕ್ಕೆ ಸುಮ್ಮನೆ ಬೇಡ, ಇದ್ರ ಮೇಲೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ಹೀಗೆ ಹಾಕಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಟೊಮೆಟೊ ಬಾತ್ ರೆಡಿ ಆಯಿತು. ಸೊ ಇವತ್ತಿನ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋಗಳನ್ನು ಸಾಧ್ಯವಾದಷ್ಟು ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ TRD ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗೆ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಈ ರೀತಿ ಟೊಮೊಟೊ ಬಾತನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye.